ಬದಲಾವಣೆ ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಆರ್ ಟಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಕನ್ನಡ ವಾಹಿನಿ Thank you. ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮಹಾವೀರ್ ವಸಂತ್ ನಿಲಜಿ ಇವರು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮುನ್ನಾಳ್ಳಿ ಲಕ್ಷ್ಮಣ ಬಸವರಾಜ್ ಇವರು ನಾಮಪತ್ರವನ್ನು ಏಕೈಕವಾಗಿ ಸಲ್ಲಿಸಿರುವ ಸದರಿಯವರು ನಮಸ್ಕಾರ ಇವತ್ತು ಸಮ್ಮಾನ್ಯ ರಮೇಶ್ ಅನ್ನ ಕರ್ಗಿ ಅವರು ಹಾಗೂ ಸಮ್ಮಾನ್ಯ ಎ ಬಿ ಪಾಂಡಿಲ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಜನಪ್ರಿಯ ಶಾಸಕರಾದ ನಿಖಿಲ್ ಅನ್ನ ನೇತೃತ್ವದಲ್ಲಿ ಹುಕ್ಕೇರಿ ಗ್ರಾಮೀಣ ಯುದ್ಧ ಸಹಕಾರಿ ಸಂಘದ ಒಂದು ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಒಂದು ಅಧ್ಯಕ್ಷನಾಗಿ ನನ್ನನ್ನ ಹಾಗೂ ಉಪಾಧ್ಯಕ್ಷರಾಗಿ ಅವರನ್ನ ಆಯ್ಕೆ ಹಾಕಿದ್ದಾರೆ ಸಂಚಾಲಿತ ಮಂಡಳಿಯವರು ಆಯ್ಕೆ ಮಾಡಿದ್ದಾರೆ ಏ ಬರುವ ನಿರ್ಮಾಣಗಳಲ್ಲಿ ಸಂಪೂರ್ಣ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಹಾಗೂ ಸಂಚಾಲಿತ ಮಂಡಳಿಯವರೆಲ್ಲರೂ ಕೂಡಿ ಸನ್ಮಾನ್ಯ ರಮೇಶ್ ಅನ್ನ ಕತ್ತಿ ಇರ್ಬೋದು ಪಾಲ್ ಸಾಹೇಬ್ ಇರ್ಬೋದು ಹಾಗೂ ನಿಖಿಲನ್ನ ಕತ್ತಿ ಹಾಗೂ ಪೃಥ್ವಿ ಅನ್ನ ಕತ್ತಿ ಹಾಗೂ ವಿನಯ್ ಗೌಡರ ಸಂಪೂರ್ಣ ನೇತೃತ್ವದಲ್ಲಿ ಈ ಸಂಘವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತೀನಿ ಅಂತ ಹೇಳಿ ಮತದಾರರಿಗೆ ನಾವು ನಮ್ಮನ್ನ ಅತ್ಯಂತ ಏನು ಏನೋ ಸ್ವಾಭಿಮಾನ ಫನಲ್ ಯಶಸ್ವಿ ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ ಅವರಿಗೆ ನಾವು ತುಂಬ ಕೃತಜ್ಞತೆ ಎಲ್ಲರಿಗೂ ನಮಸ್ಕಾರ ಹಾಗೂ ನೇತೃತ್ವದಲ್ಲಿ ಸ್ವಾಭಿಮಾನ ಬೆಳಲು ಮೊನ್ನೆ ಇಪ್ಪತ್ತೆಂಟರಂದು ಜರುಗಿದ ಚುನಾವಣೆಯಲ್ಲಿ ಹದಿನೈದು ಜನ ನಾವು ಯಶಸ್ವಿಯಾಗಿ ಬಹುಮತದಿಂದ ನಮ್ಮ ಆಶ್ರೋದ ಎಲ್ಲಾ ಹುಕ್ಕಿಯ ತಾಲೂಕ ಬಾಂಧವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತೇನೆ ಹಾಗೆ ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇರುತ್ತೆ ಹದಿನೈದು ಜನ ಎಲ್ಲರೂ ಸೇರಿ ಬಹುಮತದಿಂದ ಅಧ್ಯಕ್ಷರನ್ನು ಮಹಿಳೆಯರು ಮಾಡಿದ್ದಾರೆ ಉಪಾಧ್ಯಕ್ಷರನ್ನು ನಾನು ಮಾಡಿದ್ದಾರೆ ಅವರಿಗೆ ಹಾಗೂ ಹುಕ್ಕೇರಿ ತಾಲೂಕಿನ ಸದಾ ಹಾಗೂ ಯಮಕಾವಡಿ ಮತಕ್ಷೇತ್ರ ಎಲ್ಲರಿಗೂ ನಾವು ಸದಾ ಋಣಿಯಾಗಿರುತ್ತೇವೆ ಎಂದು ತಮ್ಮ ಸೇವೆಯಲ್ಲಿ ಇರುತ್ತೇವೆ ಎಂದು ನಮಸ್ಕರಿಸುತ್ತೇನೆ

ಉಮೇಶ ಕತ್ತೆಯವರು ಎಂಬ ಪಾಟೀಲ್ ಸಾಹೇಬರು ನಿಖಿಲ್ ಅನ್ನ ಕತ್ತೇವ್ರು ಇವರ ನೇತೃತ್ವದಲ್ಲಿ ಮುಂಬರುವಂತ ನಿರ್ಮಾಣಗಳಲ್ಲಿ ಏನ್ ನಾವು ಹಿಂದೂ ಕೂಡ ಏನ್ ಹಿಂದ ಹಿಂದ್ಗಡೆ ಐದು ವರ್ಷ ಕಲ್ಗೋಡು ಪಾಟೀಲ್ ಏನ್ ಅಧ್ಯಕ್ಷರು ಅವಾಗ ಉಕ್ಕೇರಿ ಜನತೆಗೂ ಒಂದು ದೊಡ್ಡ ಉಮೇಶ್ ಅನ್ನ ಅಂತ ಒಂದು ಮಾತನ್ನು ಕೊಟ್ಟಿದ್ವಿ ಏನಪ್ಪಾ ಅಂದ್ರ ನಿರಂತರ ಜ್ಯೋತಿ ತಾಟ್ಪಟ್ಟಿಗೆ ನಿರಂತರ ಜ್ಯೋತಿ ಕೊಡುವಂತ ಮಾತನ್ನ ಮಾತಾಡಿದ್ವಿ ಇವು ಕೂಡ ಅದಕ್ಕೆ ಒಂದು ಆಗಿರ್ಲಿ ಈ ಮುಂಬರುವಂತ ದಿನಮಾನಗಳಲ್ಲಿ ಏನ್ ತೋಟಪಟ್ಟಿಗೆ ಹದಿನೈದು ಸಾವಿರ ಮನೆಗಳೇನು ಅದಾವ ಹುಕ್ಕೇರಿ ತಾಲೂಕದೊಳಗೆ ಅಂದ್ರೆ ಸಂಪೂರ್ಣ ನಿರಂತರ ಜ್ಯುತಿ ಆಗ್ತಾವ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ ಹಾಗೇನೆ ಮತ್ತು ಸರ್ಕಾರದಿಂದ ಆಗಲಿ ಕೇಂದ್ರ ಸರ್ಕಾರದಿಂದಾಗ್ಲಿ ಇನ್ನೂ ಏನಾದರೂ ಫೆಸಿಲಿಟಿಗಳನ್ನ ಏನ್ ಸರ್ಕಾರ ಏನು ಯಾವ ಯಾವ ಫೆಸಿಲಿಟಿ ಕೊಡ್ತೈತಿ ಆ ಎಲ್ಲ ಫೆಸಿಲಿಟಿಗಳನ್ನ ನಾವು ಗ್ರಾಹಕರಿಗೆ ತರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ಮತ್ತು ನಮ್ಮ ಗ್ರಾಹಕರಿಗೆ ಇನ್ನೂ ಏನಾದರೂ ನಮ್ಮ ಸಂಘ ವತಿಯಿಂದ ಇನ್ನೂ ಹೆಚ್ಚಿನ ಸಹಾಯ ಬೇಕಾಗಿದ್ದರೂ ಕೂಡ ನಾವು ನಮ್ಮ ಲಿಮಿಟ್ಸ್ ಒಳಗೆ ಏನು ಬರ್ತಿದ್ದೋ ಅವನ್ನೆಲ್ಲ ಮಾಡೋಕ್ಕೆ ನಾವು ಇದ್ದೀವಿ ಬಟ್ ದೂರವಟ್ಟಕ್ಕೆ ಈ ಸಲ ಹದಿನೈದು ಸಾವಿರ ಮನೆಗಳಿಗೆ ನಿರಂತರ ಕೃತಿ ಮಾಡುವಂಥ ಎಲ್ಲ ಇದು ಪ್ರಯತ್ನ ಹಾಗೂ ಖಂಡಿತ ಕಡಾಖಂಡಿತವಾಗಿ ನಾವು ಮಾಡ್ತೀವಂತ ಹೇಳ್ತಾ ಹಾಗೆಯೇ ನಮ್ಮ ನಮಗೆಲ್ಲ ಗೊತ್ತಿರಬಹುದು ಸಂಘದ ಹಿಂದುಗಡೆ ಒಂದು ದೊಡ್ಡ ಬಡಾವಣೆ ಕಟ್ಟಿದ್ವಿ ಅಲ್ಲಿ ಸುಸುದ್ಧವಾಗಿರುವಂತ ಟಿಸಿ ಮ್ಯಾನುಫ್ಯಾಕ್ಚರಿಂಗ್ ಸಹರೆ ನಮ್ಮ ಕಡೆ ಬಟ್ ಹಳಿ ವಸ್ತುಗಳಾಗಿವೆ ಹಳಿ ಅವನ್ನ ಹೊಸ ಮಿಷಿನ್ಗಳನ್ನು ಖರೀದಿ ಮಾಡಿ ನೀವು ಇಬ್ಬರೇ ಹತ್ತು ಹಳ್ಳಿ ಆಗ್ತದೆ ದೂಷಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ನಡೆಯವರೆಗೂ ಖುಷಿ ನಡೆಯ ಮಾಡಬೇಕ ಒಂದು ಚಿಂತನೆ ಇದೆ ಹಿಂದಿಲ್ ಬೋರ್ಡ್ ಒಳಗ ಚಿಂತನೆ ಇತ್ತು ಬಟ್ ಈಗ ಅದನ್ನ ನಾವು ನೋಡ್ಕೊಂಡು ಹಾಗೂ ಅಜಿತ್ ಅವರು ಇವರು ಆಯ್ಕೆ ಆಗಿದ್ದಾರೆ ಅದಕ್ಕೆ ತುಂಬ ಅಭಿನಂದನೆ ಹೇಳ್ತೇನೆ ಮತ್ತು ನಮ್ಮ ಸಂಪೂರ್ಣ ಬೆಂಬಲ ಇವರ ಜೊತೆ ಇರುತ್ತೆ ಅವರು ಯಾವುದೋ ಒಂದು ಕೆಲಸ ಮಾಡಲಿ ನಿಮ್ಮ ಬೆಂಬಲ ಇರುತ್ತೆ ಅಂತ ನಮ್ಮ ಆಡಳಿತ ಮಗಳಿಗೆ ನಿರಂತರ ಜೊತೆಗೆ ಆದಿತ್ಯ ಮೊದಲೇ ನಿರಂತರ ಜೊತೆಗೆ ಆದಿತ್ಯ ಕೊಡ್ತೀವಿ ಇನ್ನೊಂದ್ರೆ ಹಿಂದಿನ ಸಲ ನವೀನ ಅಧ್ಯಕ್ಷರು ಅವಾಗ ಇಂದನೂ ಈ ಮಾತನ್ನು ಹೇಳ್ಬೋದು ಈ ಸಲ ಮಾಡೋದನ್ನು ಮಾಡೇ ತೋರಿಸ್ತೇವೆ ಅಂತ ಚುನಾವಣೆಕ್ಕಿಂತ ಹಿನ್ನೆಲೆ ನೀವು ನೋಡಿರಬೇಕು ಬಹಳಷ್ಟು ಆರೋಪ ಪ್ರತ್ಯಾರೋಪ ಯಾವ ರೀತಿ ವಾತಾವರಣದಲ್ಲಿ ಎಲೆಕ್ಷನ್ ಬರುತ್ತೆ ಜನ ಬಂದ ಮಾಜಿ ಕೆಪಿ ಪಾಟೀಲ್ ಸಾಹೇಬರು ಕಮಿಷನ್ ಕತ್ತಿಯವರು ಹಾಗೂ ಮುಖ್ಯ ಕತ್ತಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಹದಿನೈದು ಜನ ಆರಿಸ ಹುಡುಕೇರಿ ತಾಲೂಕಿನ ಜನ ಏನಪ್ಪಾ ಅಂತಂದ್ರೆ ಯಾವ ರೀತಿ ಅವರು ಅದು ಪ್ರಚಾರ ಮಾಡ್ತಾರೆ ಯಾರು ಅದಕ್ಕೆ ಭೂಮಿ ಇಷ್ಟು ನಡುವೆ ನಮ್ಮ ಬಹಳಷ್ಟು ವಿಶ್ವಾಸ ಇಟ್ಟ ಒಂದು ಈ ಅಂತ ಲಾಸ್ ಇನ್ ಚುನಾವಣೆ ಮುಗೀತೀಗ ಇನ್ ಮುಂದೆ ಏನ್ ಅಂತಂದ್ರೆ ನಾವೆಲ್ಲರೂ ನಮ್ ನಮ್ಮ ಏರಿಯಾ ನಾವು ಎಲ್ಲ ನಾವು ಎಲ್ಲೆಲ್ಲಿ ಹೋಗ್ಯಾವಲ್ಲ ಎಲ್ಲಾ ಕಡೆ ನಮ್ ಏನ್ ಗ್ರಾಹಕರು ಇರ್ತಾರಲ್ಲ ಸ್ಟೇಕ್ ಹೋಲ್ಡರ್ಸ್ ಇರ್ತಾರಲ್ಲ ಎಲ್ಲರದು ಸೇವೆ ಮಾಡೋದು ನಮ್ ಕರ್ತವ್ಯ ಸರ್ ಆ ನಿಟ್ಟಿನಲ್ಲಿ ಇವತ್ತು ನಮ್ ಹಿರಿಯರು ಎಲ್ಲಾರು ಸೇರಿ ಒಂದು ಒಮ್ಮತದ ನಿರ್ಧಾರ ಏನ್ ತಗೊಂಡಾರಪ್ಪ ಅಂತಂದ್ರೆ ಅವಿರ್ ದಾ ಇವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ನಿರ್ಣಯ ಮಾಡಿಕೊಂಡ ಸರ್ ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಏನ್ ಮಾಡ್ತೇವಪ್ಪ ಅಂತಂದ್ರೆ ಇವರ ನೇತೃತ್ವದಲ್ಲಿ ಮತ್ತೆ ನಮ್ಮ ಹಿರಿಯರ ನೇತೃತ್ವದಲ್ಲಿ ಈ ಎಲೆಕ್ಟ್ರಿಕ್ ಸೊಸೈಟಿ ಏನಪ್ಪ ಅಂತಂದ್ರೆ ಇನ್ ಬರ್ತಕ್ಕಂತ ದಿನದಲ್ಲಿ ಸಾಕಷ್ಟು ಕೆಲಸಗಳು ಇಲ್ಲಿ ಪೆಂಡಿಂಗ್ ಅದಾವ್ ಹೇಳಿದ್ರು ನಿರಂತರ ಜ್ಯೋತಿ ನಿರಂತರ ಜೊತೆ ಜೊತೆಗೆ ಮತ್ತು ಗ್ರಾಹಕರಿಗೆ ಏನೇನು ಸೌಲಭ್ಯಗಳು ಎಲ್ಲ ಒದಗಿಸ್ಬೇಕಲ್ಲ ಅದೆಲ್ಲ ಒದಗಿಸುವಂತ ವ್ಯವಸ್ಥೆ ನಾವು ಹದಿನೈದು ಜನ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀವಿ